ಅಖಿಲ ಕರ್ನಾಟಕ ಭೋವಿ ವಡ್ಡರ್ ಯುವ ವೇದಿಕೆ ಕ್ರಾಂತಿ ಕಲ್ಲು ಬಂಡೆ ಮಣ್ಣು ಕಟ್ಟಡ ಕಾರ್ಮಿಕರ ವೇದಿಕೆ ಬೆಳಗಾವಿ ಜಿಲ್ಲಾ ಘಟಕ ಜಿಲ್ಲಾ ಮಟ್ಟದ ಸ್ವಾಭಿಮಾನಿ ಭೋವಿ ವಡ್ಡರ್ ಜನಜಾಗೃತಿ ಸಮಾವೇಶದ ಜಿಲ್ಲಾ ಮಟ್ಟದ ಸ್ವಾಭಿಮಾನಿ ಭೋವಿ ವಡ್ಡರ್ ಜನಜಾಗೃತಿ ಸಮಾವೇಶವನ್ನು ಉದ್ಘಾಟಿಸಿದ್ದ ಸನ್ಮಾನ್ಯ ಶ್ರೀ ಕಾರ್ಮಿಕ ಮುಖಂಡ ಅಂಬಿರಾವ್ ಪಾಟೀಲ್. ರವಿವಾರದಂದು ಗೋಕಾಕ್ ನಗರದ ಸಮುದಾಯ ಭವನದಲ್ಲಿ ಅಖಿಲ ಕರ್ನಾಟಕ ಭೋವಿ ವಡ್ಡರ್ ಯುವ ವೇದಿಕೆ ಮತ್ತು ಕಲ್ಲು ಬಂಡೆ ಮಣ್ಣು ಕಟ್ಟಡ ಕಾರ್ಮಿಕರ ವೇದಿಕೆ ಬೆಳಗಾವಿ ಸಮಾವೇಶವನ್ನು ಶ್ರೀ ಮಾರುತಿ ಮಣವಡ್ಡರ್ ತಾಲೂಕು ಅಧ್ಯಕ್ಷರು ಗೋಕಾಕ್ ಹಾಗೂ ಶ್ರೀ ಬಸವರಾಜ್ ವಡ್ಡರ್ ತಾಲೂಕು ಉಪಾಧ್ಯಕ್ಷರು ಗೋಕಾಕ್ ಮತ್ತು ಬಸವರಾಜ್ ಬಂಡಿ ವಡ್ಡರ್ ಉತ್ತರ ಕರ್ನಾಟಕ ಅಧ್ಯಕ್ಷರು ನೇತೃತ್ವದಲ್ಲಿ ಸಮಾವೇಶವು ಜರುಗಿತ್ತು. ಈ ಸಮಾವೇಶವನ್ನು ಸನ್ಮಾನ್ಯ ಶ್ರೀ ಕಾರ್ಮಿಕ ಮುಖಂಡ ಅಂಬಿರಾವ್ ಪಾಟೀಲ್ ಉದ್ಘಾಟಿಸಿದರು. ಅಖಿಲ ಕರ್ನಾಟಕ ಭೋವಿ ವಡ್ಡರ್ ಯುವ ವೇದಿಕೆಯ ರಾಜ್ಯಾಧ್ಯಕ್ಷ ವೈ ಕೊಟ್ರೇಶ್ ಅವರು ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಸ್ವಾತಂತ್ರ್ಯ ಪೂರ್ವದಿಂದಲೂ ಗುಡ್ಡಗಳಲ್ಲಿ ಕಲ್ಲುಗಳನ್ನು ಒಡೆದು ಬದುಕುವ ಸಮಾಜ ಆದಿ ಅನಾದಿ ಕಾಲದಿಂದಲೂ ಆಯಾ ಕಾಲದ ಸರ್ಕಾರದ ಕಟ್ಟಡಗಳನ್ನ ಕಟ್ಟಿದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಹೃದಯದಲ್ಲಿ ಇಟ್ಟು ಪೂಜೆ ಮಾಡುವವರು ಸಮಾಜ ಭೋವಿ ವಡ್ಡರ್ ಸಮಾಜ. ಭೋವಿ ಸಮಾಜವನ್ನು ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಶೋಷಿತ ಜನಾಂಗವೆಂದು ಎಲಿಜಬೆತ್ ರಾಣಿ ಕರೆದಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಗೌರವದಿಂದ ಪೂಜಿಸುವ ಸಮಾಜ ನಮ್ಮದು. ನಮ್ಮ ಸಮಾಜವು ಸ್ವಾಭಿಮಾನ, ಸೌಹಾರ್ದತೆ, ಶಿಕ್ಷಣವಂತರಾಗಿ ಸಂಘಟನೆ ಹೋರಾಟದಿಂದ ಉತ್ತಮ ಸಮಾಜ ನಿರ್ಮಾಣ ಮಾಡಲು ಸಮಾಜ ಬಾಂಧವರು ಪ್ರತಿಯೊಂದು ಗ್ರಾಮಕ್ಕೆ ಹೋಗಿ ಇದರ ಬಗ್ಗೆ ಜಾಗೃತಿ ಮೂಡಿಸಬೇಕು ಎಂದು ಮನವಿ ಮಾಡಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದ್ದ ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮೀಜಿಗಳು, ಭೋವಿ ವಡ್ಡರ್ ಸಮಾಜ ತತ್ವದಿಂದ ಬಹಳ ಶ್ರೀಮಂತ ಸಮಾಜ, ನಾಡಿನ ಮೂರನೆಯ ಶೂನ್ಯ ಪೀಠಾಧಿಪತಿ ಸಿದ್ದರಾಮೇಶ್ವರರು ಅಂತಹ ಸಮಾಜದಲ್ಲಿ ಹುಟ್ಟಿದ್ದವರು ಇಂದು ಸ್ವಾಭಿಮಾನದ ಬದುಕು ಕಟ್ಟಿಕೊಳ್ಳಬೇಕಾಗಿದೆ. ಸಮಾಜದ ತುಳಿತಕ್ಕೆ ಒಳಗಾಗಿದ್ದವರಿಗೆ ದೇವರು ಒಲಿದಿದ್ದಾರೆ. ಈ ಸಮಾಜಕ್ಕೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಸಮಾನತೆ ಸಿಗಬೇಕಾಗಿದೆ. ಹಾಗಾಗಿ ಸರ್ಕಾರಗಳು ಭೋವಿ ಸಮಾಜಕ್ಕೆ ನ್ಯಾಯ ದೊರಕಿಸಬೇಕು ಎಂದು ಮನವಿ ಮಾಡಿದ್ರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರುಗಳಾದ ಟಿಆರ್ ಕಾಗಲ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶ್ರೀ ಮಡೇಪ್ಪ ತೋಳಿನವರ್, ಕಾಂಗ್ರೆಸ್ ಮುಖಂಡ ಅಶೋಕ್ ಪೂಜಾರಿ, ಶ್ರೀ ಲಕ್ಷ್ಮಪ್ಪ ಮಾಳಗಿ, ಎಪಿಎಂಸಿ ನಿರ್ದೇಶಕರು ಬೆನಚಿನಮರಡಿ ಶ್ರೀ ವಿಠಲ ಗುಂಡೆ, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರು ಶ್ರೀ ಪ್ರಕಾಶ್ ವಡ್ಡರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಬೆನಚಿನಮರಡಿ ಸುರೇಶ್ ವಡ್ಡರ್, ಕಾರ್ಯಾಧ್ಯಕ್ಷರು ಚಿಕ್ಕೋಡಿ ಶ್ರೀ ಪರಶುರಾಮ ಕಾಳಿ, ರಾಜ್ಯ ಉಪಾಧ್ಯಕ್ಷರು ಶ್ರೀ ಮಾರುತಿ ಗಾಡಿ ವಡ್ಡರ್, ಜಿಲ್ಲಾಧ್ಯಕ್ಷರು ಚಿಕ್ಕೋಡಿ ಶ್ರೀ ಚಂದ್ರಶೇಖರ್ ಬಂಡಿ ವಡ್ಡರ್, ಉತ್ತರ ಕರ್ನಾಟಕ ಸಂಘಟನಾ ಕಾರ್ಯದರ್ಶಿ ಶ್ರೀ ಅರುಣ ವಡ್ಡರ್, ಶ್ರೀ ಹರೇಶ್ ವಡ್ಡರ್, ಜಿಲ್ಲಾ ಉಪಾಧ್ಯಕ್ಷರು ಧಾರವಾಡ ಶ್ರೀ ಸಂಜಯ್ ವಡ್ಡರ್, ಬೆಳಗಾವಿ ಜಿಲ್ಲಾ ಗೌರವಾಧ್ಯಕ್ಷರು ಶ್ರೀ ಪರಶುರಾಮ ವಡ್ಡರ್, ಬೆಳಗಾವಿ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಶ್ರೀ ಅಶೋಕ್ ಬಂಡಿವಡ್ಡರ್ ತಾಲೂಕು ಅಧ್ಯಕ್ಷರು ಮೂಡಲಗಿ, ಶ್ರೀ ಭೀಮಪ್ಪ ಬಂಡಿವಡ್ಡರ್ ಯರಗಟ್ಟಿ ತಾಲೂಕು ಅಧ್ಯಕ್ಷರು, ಶ್ರೀ ಸಿದ್ದು ವಡ್ಡರ್ ಯುವ ಘಟಕದ ಅಧ್ಯಕ್ಷರು, ಶ್ರೀ ಶಂಕರ್ ಬಂಡಿವಡ್ಡರ್ ರಾಮದುರ್ಗ ತಾಲೂಕು ಅಧ್ಯಕ್ಷರು, ಶ್ರೀ ಕುಮಾರ್ ಕಾ ವಡ್ಡರ್ ರಾಮದುರ್ಗ ತಾಲೂಕು ಉಪಾಧ್ಯಕ್ಷರು, ಶ್ರೀ ರಾಜು ವಡ್ಡರ್ ರಾಯಬಾಗ ತಾಲೂಕು ಅಧ್ಯಕ್ಷರು, ಶ್ರೀ ಬಸವರಾಜ್ ವಡ್ಡರ್ ಸೌದತ್ತಿ ತಾಲೂಕು ಅಧ್ಯಕ್ಷರು, ಶ್ರೀ ದತ್ತಾತ್ರೇಯ ಜೋತ್ರೆ ನಿಪ್ಪಾಣಿ ತಾಲೂಕು ಅಧ್ಯಕ್ಷರು, ಶ್ರೀ ಮಾರುತಿ ಗಾಡಿ ವಡ್ಡರ್ ಜಿಲ್ಲಾ ಉಪಾಧ್ಯಕ್ಷರು ಬೆಳಗಾವಿ, ಶ್ರೀ ದ್ಯಾಮಣ್ಣ ವಡ್ಡರ್ ಸೌದತ್ತಿ ತಾಲೂಕು ಕಾರ್ಯಾಧ್ಯಕ್ಷರು, ಶ್ರೀ ಗಣೇಶ್ ವಡ್ಡರ್ ಚಿಕ್ಕೋಡಿ ಜಿಲ್ಲಾ ಸಂಘಟನಾ ಸಂಚಾಲಕರು, ಶ್ರೀ ಶಿವಪ್ರಸಾದ್ ಬ್ಯಾಡಗಿ ಚಿಕ್ಕೋಡಿ ತಾಲೂಕು ಅಧ್ಯಕ್ಷರು ಹಾಗೂ ಸಮಸ್ತ ಬೋವಿ ಮತ್ತು ವಡ್ಡರ್ ಮುಖಂಡರು ಉಪಸ್ಥಿತರಿದ್ದರು.